ಹೇಳ, ನಾನು ಕುಡ್ದಾಗ ಹೇಗಿರ್ತೀನಿ ಅಂತ ಹೇಳ ಅಂತ ಹೇಳ್ಬಿಟ್ಟು ಈ ಕಡೆ ಶಂಕರ ಈ ಕಡೆ ಕೋಳಿನ ಕೇಳ್ತಾ ಇರ್ಬೇಕಾದ್ರೆ ಕೋಳಿ ಇದನು ಹಣ ನಿಜ ಹೇಳ್ತೀನಿ ಅಣ್ಣ, ಆದ್ರೆ ನೀನ್ ನನ್ಗೆ ಬೈಬಾರ್ದು ಹೊಡಿಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾನೆ. ನೀನು ಮನುಷ್ಯ ಆಗಿರಲ್ಲ ಅಣ್ಣ, ರಾಕ್ಷಸನ್ ತರ ಹಾಡ್ತಿರ್ತೀಯಾ ಅಂತ ಹೇಳಿ ಹೇಳ್ತಾನೆ. ಆಗ ಈ ಕಡೆ ಪಾರ್ವತಿ ಹೇಳಿರೋ ಮಾತು ನೆನಪಾಗುತ್ತೆ. ಕುಡ್ದಾಗ ಅದ್ ಯಾವ ಗಂಟೆಯಲ್ಲಿ ಏನ್ ಮಾಡಿದ್ಯೋ ಏನೋ, ನೀನೇ ಅವಳ ಹತ್ರ ಹೋಗಿದ್ಯಾ ಕಣ್ಣ ಅಂತ ಹೇಳಿ ಈ ಪಾರ್ವತಿ ಈ ಶಂಕರನಿಗೆ ಬೈತಾರೋ ಮಾತನ್ನ ನೆನಪು ಮಾಡ್ಕೊಳ್ತಾರೆ. ಆಗ ಯಾಕಣ ಇಷ್ಟೊಂದು ಬೇಜಾರ್ ಮಾಡ್ಕೊಳ್ತಾ ಇದೀಯಾ, ಏನಾಯ್ತು ಅಂತ ಹೇಳೋಣ. ಕುಡಿದು ಯಾವಾಗ್ಲೂ ಕೂಡ ನೀನು ಆ ಗೌರವನ್ನ ನೆನ್ಸ್ಕೊಳ್ತಾ ಇದ್ದೆ, ಅದಕ್ಕೆ ನಾನು ನೆನೆಸ್ಕೊಂಡು ಅತ್ತಿಗೆಗೆ ಅತ್ತಿಗೆ ಜೊತೆಗೆ ಇದ್ದಂತಹ ಕ್ಷಣಗಳನ್ನ ತುಂಬಾನೇ ನೆನಪು ಮಾಡ್ಕೊಂಡು ಅತ್ತಿಗೆ ನಾ ಹೊಗಳ್ತಾ ಇದ್ದೆ. ಪ್ರತಿದಿನನೂ ಸಹ ನೀನ್ ಕುಡ್ದಾಗ ನೀನು ಅತ್ತಿಗೆ ಹೊಗಳಿದ್ದೆ ಹೊಗಳಿದ್ದು ಹೊಗಳಿದ್ದೆ ಹೊಗಳಿದ್ದು ಕಾರಣ. ಹಾಗೆ ನಾವೇನಾದ್ರೂ ಮಾತಾಡಿದ್ರೆ ಸಾಕು ತಲೆ ತಲೆ ಮೇಲೆ ಮೊಟಕ್ತಾ ಇದೆ, ಅದಕ್ಕೆ ಕಾರಣ ಹೇಳಿದ್ದು ಅಂತ ಹೇಳಿ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಶಂಕರನಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಹಾಗೇನೆ ಹಣ ಇನ್ನೊಂದು ವಿಷಯ ಕಾರಣ, ಇನ್ನೊಂದು ವಿಷಯ ಹೇಳಲೇಬೇಕು ಕೇಳೋಣ. ಇಲ್ಲಿ ನೀನು ಕುಡಿದ್ರು ಕೂಡ ನೀನು ನಿಂತನ ಬಿಟ್ಕೊಡ್ತಾ ಇರ್ಲಿಲ್ಲ, ನೀನು ತುಂಬಾನೇ ಅಸಭ್ಯವಾಗಿ ನಡ್ಕೊಂಡಿರ್ಲಿಲ್ಲ ಅಣ್ಣ, ತುಂಬಾನೇ ಒಳ್ಳೆಯವನು ಸಭ್ಯಸ್ಥನ್ ತರ ಇರ್ತಿದ್ದೆ ಅಣ್ಣ, ಹೆಣ್ಮಕ್ಳಿಗೆ ತುಂಬಾನೇ ಗೌರವ ಕೊಡ್ತಾ ಇದ್ದೆ. ಬೇರೆ ಮನೆ ಹೆಣ್ಮಕ್ಳಾದ್ರೂ ಕೂಡ ನಮ್ಮನೆ ಹೆಣ್ಮಕ್ಳು ಅಂತ ಹೇಳಿ ನೀನು ಅವರಿಗೆ ಪ್ರೀತಿ ತೋರಿಸ್ತಾ ಇದ್ದೆ ಕಾರಣ. ನೀನು ಇವತ್ತಿಗೂ ಕೂಡ ಕುಡಿದ್ರುವೆ ನೀನು ಯಾವತ್ತೂ ಕೂಡ ಬೇರೆ ಹೆಣ್ಮಕ್ಳನ್ನ ಕಣ್ಣೆತ್ತಿ ನೋಡಿಲ್ಲ. ಎದೇ ನಿನ್ ಜಾಗದಲ್ಲಿ ಬೇರೆ ಯಾರು ಆಗಿದ್ರೆ ಇಷ್ಟೊತ್ತಿಗೆ ಇನ್ನು ಏನೆಲ್ಲ ಆಟ ಆಡ್ತಾ ಇದ್ರು ಏನೋ, ಇನ್ನು ಮದ್ವೆನೂ ಆಗಿ ಬೇರೆ ಹೆಣ್ಮಕ್ಳಿಗೆ ಸವಾಸನು ಕೂಡ ಮಾಡಿರ್ತಾ ಇದ್ರು. ಆದ್ರೆ ನೀನು ಅತ್ತಿಗೆನ ಬಿಟ್ಟು ಇದುವರೆಗೂ ಬೇರೆಯವ್ರ ಹೆಸರನ್ನು ಕೂಡ ಹಿಡಿದಿಲ್ಲ, ಬೇರೆಯವ್ರ ಬಗ್ಗೆ ಯೋಚನೆನೂ ಮಾಡಿಲ್ಲ ಕಣ. ನೀನು ತುಂಬಾನೇ ಒಳ್ಳೆಯವನಣ್ಣ, ಶ್ರೀರಾಮಚಂದ್ರ, ನೀನು ನೋಡ್ಕೊಂಡು ನಾವು ಅದನ್ನೇ ಫಾಲೋ ಮಾಡ್ತಾ ಇದೀವಿ ಕಣ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇಷ್ಟ ಹೇಳ್ದಲ್ಲ ಸಾಕ್ ಬಿಡ್ಲಾ, ಈಗ ನನ್ ಮುಂದೆ ಮೂರು ಗುರಿಗಳಿದಾವೆ, ಅವನ್ನ ನಾನು ಒಂದೊಂದಾಗೇನೆ ಸಾಲ್ವ್ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನಣ್ಣ ಅದು ಮೂರು ಗುರಿ ಅಂತಂದಾಗ, ಫಸ್ಟ್ ಎಕ್ಸಾಮು, ಸೆಕೆಂಡ್ ಆ ಕಡೆ ಆ ಹೋಟ್ಲು ಬೀಗ ಹಾಕ್ಸಿದಾರಲ್ಲ ಅದನ್ನ ಓಪನ್ ಮಾಡ್ಸೋದು, ಇನ್ನೊಂದು ಮನೇಲೆ ಇದೆ ಕಣ್ಣ ದೊಡ್ಡದು ಅಂತ ಹೇಳಿ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಕೋಳಿಗೂ ಕೂಡ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಹಾಗೇನೆ ಗೌರಿ ಆಫೀಸ್ಗೆ ಇನ್ನೇನು ಹೋಗ್ಬೇಕು ಅಂತ ಹೇಳಿ ಡೋರ್ ಹತ್ರ ಬರ್ತಾ ಇದ್ದಾಳೆ. ಅಷ್ಟರಲ್ಲೇ ಈ ಕಡೆ ಮೇಲೆ ಮೇಲೆ ಆರ ನೋಡಿತಾ ಇರ್ತಾನೆ ಶಂಕರ. ಗಾಡಿ ಬಂದು ಜೀಪ್ ಮೇಲೆ ಕುತ್ಕೊಂಡಿರ್ತಾನೆ. ಜೀಪ್ ಮೇಲೆ ಕುತ್ಕೊಂಡು ಬಂದಿರೋ ಶಂಕರನ ನೋಡ್ಬಿಟ್ಟು ಗೌರಿ ತುಂಬಾನೇ ಕೋಪ ಮಾಡ್ಕೊಂಡು ನಿಂತ್ಕೊಂಡಿರ್ತಾರೆ. ಜೀಪ್ ಮೇಲೆ ನಿಂತ್ಕೊಂಡು ಕೆಳಗಡೆ ಧುಮುಕಿ ಇಳಿದು ಶಂಕರ ಬರ್ತಾನೆ. ಬಂದ್ಬಿಟ್ಟು ಗೌರಿಗೆ ಡಿ ಸಿ ಮೇಡಮ್ಗೆ ನಮಸ್ಕಾರ ಅಂತ ಹೇಳ್ಬಿಟ್ಟು ಸೆಲ್ಯೂಟ್ ಹೊಡಿತಾನೆ. ಮೇಡಮ್ ಇವ್ನ್ ಯಾಕೋ ತುಂಬಾನೇ ಹತಿ ಆಯ್ತು ಮೇಡಮ್ ಅಂತ ಹೇಳ್ಬಿಟ್ಟು ಪಕ್ಕದಲ್ಲೇ ಇದ್ದಂತಹ ಇನ್ಸ್ಪೆಕ್ಟರ್ ಕೂಡ ಗೌರಿಗೆ ಹೇಳ್ತಾನೆ, ಏಯ್ ಸುಮ್ನೆ ನಿಂತ್ಕೊಳ್ಳ, ಏನ್ಲ ಹೇಳ್ತಾ ಇದೀಯಾ, ಇವರು ನಮ್ ಜಿಲ್ಲೆಯ ಅಧಿಕಾರಿ ಕಳ್ಳ, ಗವರ್ಮೆಂಟ್ ಅಧಿಕಾರಿಗೆ ನಾವು ನೋಡಿ ನಮ್ಮ ಮರ್ಯಾದೆ ಕೊಡ್ಲೇಬೇಕು ಅಲ್ವಾ, ಅದಕ್ಕೆ ಅಪ್ಪ ನಮಸ್ಕಾರ ಮಾಡ್ದೆ, ಇದ್ರಲ್ಲಿ ಏನ್ ತಪ್ಪಿದೆ ಅಂತ ಹೇಳಿ ಈ ಕಡೆ ಶಂಕರನು ಕೂಡ ಹೇಳ್ತಾ ಇರ್ತಾನೆ. ಹಾಗೆ ನೋಡ್ಲಾ ನಿಂದು ತುಂಬಾನೇ ಹದಿ ಆಯ್ತು, ಇವತ್ತು ನಿನ್ ಏನು ಅಂತ ತೋರಿಸ್ತೀನಿ ಕಳ್ಳ ನಾನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ಸೈಡಿಗೆ ಸ್ವಲ್ಪ ತಿರುಗಿ ನೋಡಿ ಮೇಡಮ್ ಅಂತ ಹೇಳಿ ಶಂಕರ ಹೇಳ್ತಾನೆ. ಅದೇ ರೀತಿ ಗೌರಿನೂ ಕೂಡ ತಿರುಗಿ ನೋಡ್ತಾಳೆ. ಆಫೀಸ್ ಮುಂದೆನೆ ಒಂದು ಕ್ಯಾಂಟೀನ್ ಅನ್ನ ಓಪನ್ ಮಾಡ್ಸಿರ್ತಾನೆ. ಎಲ್ಲಾ ಸ್ಟಾಫ್ಸ್ ಕೂಡ ಕುತ್ಕೊಂಡು ಚೆನ್ನಾಗಿ ಬಾರಿಸ್ತಾ ಇರ್ತಾರೆ. ಅದನ್ನ ನೋಡಿದಂತಹ ಗೌರಿಗೆ ಏನ್ ನಡೀತಾ ಇದೆ ಇಲ್ಲಿ, ಅಲ್ಲ ಇದನ್ನ ಆಫೀಸ್ ಅಂತ ಅನ್ಕೊಂಡಿದಾರಾ ಅಥವಾ ಹೋಟೆಲ್ ಅಂತ ಅನ್ಕೊಂಡಿದಾರಾ, ಏನ್ ನಡೀತಾ ಇದೆ ಇಲ್ಲಿ ಅಂತ ಹೇಳಿ ರೇಗೋದಿಕ್ಕೆ ಶುರು ಮಾಡ್ತಾಳೆ. ಅಯ್ಯೋ ಮೇಡಮ್ ಅಲ್ಲಿ ನೋಡಿ ಇಲ್ಲಿ ಅವರಿಬ್ರು ಯಾರು ಗೊತ್ತಾ, ನಿನ್ನೆ ತಾನೇ ನೀವು ಒಂದು ಹೋಟೆಲ್ ನ ಸೀಸ್ ಮಾಡ್ಸಿದ್ರಲ್ಲ ಅದ್ರ ಓನರು, ನಿಮಗೆ ಗೊತ್ತಿರ್ಲೇಬೇಕಲ್ವಾ ಅಂತ ಹೇಳಿ ಶಂಕರ ಕೇಳ್ತಾನೆ. ಆಗ ಗೌರಿ ಇದ್ದಳು ಸುಮ್ನೆ ಕೋಪದಲ್ಲಿ ನೋಡ್ತಾ ಇರ್ತಾರೆ. ಎಲ್ರು ಯಾಕೆ ತಿಂತಾ ಇದಾರೆ ಇಲ್ಲಿ ಅಂತ ಹೇಳಿ ತಿಂತಾ ಇದ್ ನೋಡಿ, ನಿಮ್ ಸ್ಟಾಫ್ ಎಲ್ಲ ಹೇಗ್ ತಿಂತಾ ಇದಾರೆ, ನಿಮ್ಗೂ ಬೇಕಾ, ಏ ಇವ್ರಿಗೂ ಒಂದ್ ಇಡ್ಲಿ ವಡೆ ಪ್ಲೇಟ್ ತಂದ್ಕೊಡೋ ಅಂತ ಹೇಳಿ ಶಂಕರ ಹೋಗ್ತಾನೆ. ಇನ್ನೊಂದ್ ಕಡೆ ಗುಂಡಣ್ಣ ಮತ್ತೆ ಈ ಭುವಿ ಇಬ್ರು ಕೂಡ ಫೋನ್ ಅಲ್ಲಿ ಮಾತಾಡ್ತಾ ಇರ್ತಾರೆ. ಏ ನಿಮ್ ಮನೇಲಿ ನಾವು ಇಬ್ರು ಈ ರೀತಿ ಫೋನ್ ಅಲ್ಲಿ ಮಾತಾಡ್ತಾ ಇದೀವಿ ಅಂತ ಹೇಳಿ ಗೊತ್ತಾದ್ರೆ ಬೈಯೋದಿಲ್ವಾ ಅಂತ ಹೇಳಿ ಭುವಿ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಬೈತಾರೆ, ಅದಕ್ಕೆ ನಾನು ಏನ್ ಮಾಡ್ತೀನಿ ಗೊತ್ತಾ, ನಿನ್ ಜೊತೆ ಮಾತಾಡಿದಾದ್ಮೇಲೆ ನಾನು ಫೋನ್ ನಂಬರ್ನ ಡಿಲೀಟ್ ಮಾಡ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಒಳ್ಳೆ ಕೆಲಸನೇ ಮಾಡ್ತೀಯಾ ನೀನು ಅಂತ ಹೇಳಿ ಈ ಕಡೆ ಭುವಿ ಹೇಳ್ತಾ ಇರ್ತಾರೆ. ಹಾಗೆ ಬ್ರೋ ಬ್ರೋ ಅಂತ ಏನು ಕರಿತಾ ಇದೀಯಾ ನೀ ನನ್ನನ್ನ ಅಂತ ಹೇಳಿ ಭುವಿ ಕೇಳಿದಾಗ, ಏನಕ್ಕೆ ಅಂತಂದ್ರೆ ನೀನು ನನ್ನನ್ನ ಹಾಗೆ ಕರಿತೀಯ, ಅದಕ್ಕೆ ನಾನು ನಿನ್ನನ್ನ ಹಾಗೆ ಕರಿತೀನಪ್ಪ, ಬ್ರೋ ಅಂತಂದ್ರೆ ಏನು ಅಂತ ಹೇಳ್ಬಿಟ್ಟು ಗುಂಡಣ್ಣ ಕೇಳ್ತಾನೆ. ಅದೇ ರೀತಿ ಮಗುನು ಕೂಡ ಬ್ರೋ ಅಂತಂದ್ರೆ ಅಣ್ಣ ಅಂತ, ನೀನು ನನಗೆ ಅಣ್ಣನ್ ತರ ಇದೆಯಾ, ಅದಕ್ಕೆ ನಾನು ನಿನ್ನ ಅಣ್ಣ ಅಂತ ಕರಿತೀನಿ. ಹೌದು, ನೀನ್ ನನಗಿನ್ನ ದೊಡ್ಡವನು, ನನ್ ಕ್ಲಾಸಿಗೆ ಏನಕ್ಕೆ ಬರ್ತಾ ಇದೀಯಾ ಅಂತ ಮಗು ವಿಚಾರಿಸ್ತಾ ಇರುತ್ತೆ. ಏ ನಮ್ಮನೆಯವರು ಲೇಟಾಗಿ ಸೇರಿಸ್ತಾ ಇದಾರೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ನೀನ್ ಸುಳ್ಳು ಹೇಳ್ತಾ ಇದೀಯಾ, ಸರಿಯಾಗಿ ಹೇಳು ಅಂತ ಹೇಳಿ ಮತ್ತೆ ಕೇಳುತ್ತೆ. ಹೇಳ್ತೀನಿ, ಯಾರ ಹತ್ರನೂ ಹೇಳ್ಬೇಡ, ನಾನು ಒಂದ್ಸಲ ಡುಮ್ಕಿ ಹೊಡೆದ್ಬಿಟ್ಟಿದ್ದೆ ಅಂತ ಹೇಳಿ ಗುಂಡಣ್ಣ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡು ಭುವಿ ಜೋರಾಗಿ ನಗ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಶಂಕರ ಗೌರಿಗೆ ಚೆನ್ನಾಗಿ ಕ್ಲಾಸ್ ತಗೊಳ್ತಾ ಇರ್ತಾರೆ. ಹಾಗೇನೆ ಈ ಹೋಟೆಲ್ ಊಟನ ನೀವು ಮಾಡಬಾರ್ದು ಅಂತ ನಾನು ಸೀಸ್ ಮಾಡ್ಸಿರೋದು, ಆದ್ರೆ ನೀವುಗಳೇ ಕುತ್ಕೊಂಡು ಊಟ ಮಾಡ್ತಾ ಇದ್ದೀರಾ, ಊಟ ಮಾಡೋದು ಅಲ್ದೇನೆ ನನ್ನನ್ನು ಕೂಡ ಊಟಕ್ಕೆ ಬನ್ನಿ ಅಂತ ಹೇಳಿ ಕರಿತಾ ಇದ್ದೀರಾ ಅಂತ ಹೇಳಿ ಸ್ಟಾಫ್ಸ್ ಮೇಲೆ ಎಲ್ಲರ ಮೇಲೆ ಕೂಡ ಕೂಗಾಡ್ತಾ ಇರ್ತಾಳೆ ಗೌರಿ. ಆಗ ಎಲ್ಲ ಸ್ಟಾಫ್ಸ್ ಅಯ್ಯೋ ಮೇಡಮ್ ಊಟ ಮಾತ್ರ ತುಂಬಾನೇ ಚೆನ್ನಾಗಿದೆ ಮೇಡಮ್, ಯಾವ್ದನ್ನ ತಿನ್ಬೇಕು ಯಾವ್ದನ್ನ ಬಿಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಮೇಡಮ್, ಸೂಪರ್ ಆಗಿದೆ ಊಟ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಏ ನಾನು ಏನಂತ ಹೇಳಿದ್ದೆ, ಈ ಹೋಟೆಲ್ ನ ಓಪನ್ ಮಾಡಬಾರ್ದು ಅಂತ ಹೇಳಿದ್ದೆ ತಾನೆ, ಇನ್ನು ಈ ಹೋಟೆಲ್ ಸೀಸ್ ಆದ್ಮೇಲೆ ಫುಡ್ ಸ್ಯಾಂಪಲ್ ಹೋಗಿದೆ, ಇನ್ನು ರಿಪೋರ್ಟ್ ಬಂದಿಲ್ಲ, ನೀವ್ ಹೇಗ್ರಿ ತಿಂತಾ ಇದ್ದೀರಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಮೇಡಮ್ ಅದಕ್ಕೆ ಯಾಕೆ ಹಂಗ್ ಆಡ್ತಾ ಇದ್ದೀರಾ, ಅದೇ ಭೂಮಿನ ಅಗದು ತರಬೇಕೆ, ಇರಿ ಮೇಡಮ್ ಒಂದ್ ನಿಮಿಷ ಅಂತ ಹೇಳಿ ರಿಪೋರ್ಟ್ ಅನ್ನ ಕೊಡ್ತಾರೆ. ಅದನ್ನ ನೋಡಿದಂತಹ ಗೌರಿಗೆ ಮತ್ತೆ ಶಾಕ್ ಆಗುತ್ತೆ, ಇದು ಹೇಗ್ರಿ ನಿಮ್ ಕೈ ಸಿಕ್ತು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ನಾನೇ ಆಫೀಸ್ಗೆ ಹೋಗಿ ಖುದ್ದಾಗಿ ತಗೊಂಬಂದಿದ್ದೀನಿ, ನಿಮ್ಮನ್ನ ನಂಬಕ್ ಆಗೋದಿಲ್ಲ, ನೀವು ಆಫೀಸರ್ಸ್ ಹೇಗ್ ಬೇಕಾದ್ರೂ ಮೋಸ ಮಾಡ್ತೀರಾ ಅಂತ ಹೇಳಿ ಈಗ ಶಂಕರ ಹೇಳ್ತಾ ಇರ್ತಾನೆ. ಹಾಗೆ ಎಲ್ರಿ ಸತೀಶ್ ಎಲ್ರಿ, ಅವ್ರಿಗೆ ಫೋನ್ ಮಾಡಿ ಬರೋದಕ್ಕೆ ಹೇಳ್ರಿ ಅಂತ ಹೇಳಿ ಗೌರಿ ಹೇಳ್ತಾ ಇರ್ತಾರೆ. ಸತೀಶ್ ಕೂಡ ಬರ್ತಾನೆ, ಬಂದ್ಬಿಟ್ಟು ರಿಪೋರ್ಟ್ ನಾನು ತಗೊಳ್ಳಿ ಮೇಡಮ್, ಇದ್ರಲ್ಲಿ ಯಾವುದೇ ರೀತಿ ಕಲಬೆರಕೆ ಇಲ್ಲ, ಹಾಗೆ ಫುಡ್ ಟೇಸ್ಟ್ ಆಗ್ಲಿ ಎಲ್ಲಾನು ಕೂಡ ಸೂಪರ್ ಆಗಿದೆ ಮೇಡಮ್ ಅಂತ ಹೇಳಿ ಹೇಳ್ತಾರೆ. ಈ ಮಾತನ್ನ ಕೇಳ್ಬಿಟ್ಟು ಗೌರಿ ಶಾಕ್ ಆಗ್ತಾಳೆ. ಇನ್ನೊಂದ್ ಕಡೆ ಮಗು ಫೋನ್ ಅಲ್ಲಿ ಮಾತಾಡ್ತಾ ಇರುತ್ತೆ. ಹೌದಾ, ನೀನ್ ತುಂಬಾನೇ ಕಾಮಿಡಿಯಾಗಿ ಮಾತಾಡ್ತೀಯಾ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ನನಗೆ ನಮ್ ಚಿಕ್ಕಪ್ಪನ ಮೇಲೆ ಭಯ, ಚಿಕ್ಕಪ್ಪ ಎಕ್ಸಾಮ್ ಬರ್ಬಿಟ್ಟು ಪಾಸ್ ಆಗಿಲ್ಲ ಅಂತಂದ್ರೆ ನಾನು ನಿನ್ ಜೊತೆ ಸ್ಕೂಲಿಗೆ ಬರೋದಕ್ಕೆ ಆಗಲ್ಲ ಅಂತ ಹೇಳಿ ಗುಂಡ ಹೇಳ್ತಾ ಇರ್ತಾನೆ. ನೀನ್ ಏನು ಯೋಚನೆ ಮಾಡ್ಬೇಡ, ಹಾಗೆಲ್ಲ ಏನು ಆಗೋದಿಲ್ಲ ಅಂತ ಹೇಳಿ ಭುವಿ ಧೈರ್ಯನ ತುಂಬ್ತಾರೆ. ಸರಿ ಆಯ್ತು, ನಮ್ಮ ಮನೇಲಿ ಯಾರೋ ಬಂದ್ರು ಅಂತ ಅನ್ಸುತ್ತೆ, ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಗುಂಡಣ್ಣ ಕಟ್ ಮಾಡ್ತಾರೆ. ಇನ್ನು ವಿಜಿ ಇದ್ದೋಳು, ಅಯ್ಯೋ ದಡ್ಡಿ, ಇವನೇ ಕಣೆ ನಿನ್ ಸ್ವಂತ ಅಣ್ಣ, ಆದಷ್ಟು ಬೇಗ ನಾನು ನಿಮ್ ತಾತ ಇಬ್ರು ಸೇರ್ಕೊಂಡು ನೀವು ಒಡೆದೋಗಿರೋ ಸಂಬಂಧಗಳನ್ನ ನಾನು ಒಂದ್ ಮಾಡೇ ಮಾಡ್ತೀನಿ ಅಂತ ಹೇಳಿ ವಿಜಯ್ ಅಂದ್ಕೊಳ್ತಾ ಇರ್ತಾರೆ. ಹಾಗೆ ನೋಡಿ ಮೇಡಮ್, ನಾನು ಹೇಳಿದ್ದು ಕರೆಕ್ಟ್ ಆಗಿ ಇದೆ ತಾನೆ, ನೋಡಿ ರಿಪೋರ್ಟ್ ಕರೆಕ್ಟ್ ಆಗೇ ಇದೆ ಅಂತ ಅಂದ್ಮೇಲೆ ಇವ್ರು ಇವಾಗ ಓಪನ್ ಮಾಡ್ಲೇಬೇಕಲ್ವಾ ನೀವು ಸೀಸ್ ಮಾಡಿರೋ ಅಂಗಡಿನ, ಇವಾಗ ನೀವು ಹೋಗಿ ಬೀಗನ ತೆಗೆದ್ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಹೋಗ್ರಿ, ಇನ್ನು ನೀವ್ ಹೇಳಿದ ತಕ್ಷಣ ತೆಗೆಯೋದಿಕ್ಕೆ ಆಗೋದಿಲ್ಲ, ಕೆಲವೊಂದಿಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಇಲ್ಲ ಇದೆ, ಅದೆಲ್ಲ ಕಂಪ್ಲೀಟ್ ಆದ್ಮೇಲೆ ಹೇಳ್ತೀನಿ, ಆಮೇಲೆ ತಕ್ಕೊಳ್ರಿ ನೀವೇ ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಮೇಡಮ್ ಅದೇನಾಗುತ್ತೆ, ನೀವೇ ತಾನೇ ಸೀಲ್ ಹಾಕೋದಿಕ್ಕೆ ಬಂದಿದ್ದು, ನೀವೇ ತಾನೇ ಬೀಗ ಹಾಕಿದ್ದು, ನೀವೇನೆ ನಿಮ್ ಕೈಯಾರೆ ಅದನ್ನ ಓಪನ್ ಮಾಡ್ಬೇಕು ಅಂತ ಹೇಳಿ ಹಠ ಹಿಡಿದಿರ್ತಾನೆ ಶಂಕರ. ಹಾಗೇನೆ ಆ ಒಂದು ಫೈಲ್ ಅಲ್ಲಿ ಒಂದು ರಿಪೋರ್ಟ್ ಅಲ್ಲಿ ಏನೇನಿತ್ತು ಅನ್ನೋದನ್ನ ಎಲ್ಲಾನು ಕೂಡ ಇಂಗ್ಲಿಷ್ ಅಲ್ಲಿ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಟಸ್ಕು ಪುಸ್ಕು ಅಂತ ಹೇಳಿ ಇಂಗ್ಲಿಷ್ ಅಲ್ಲಿ ಇದ್ದಿದ್ದನ್ನ ಕರೆಕ್ಟ್ ಆಗಿ ಹೇಳ್ತಾ ಇರೋದನ್ನ ನೋಡಿದಂತಹ ಗೌರಿಗೆ ತುಂಬಾನೇ ಶಾಕ್ ಆಗುತ್ತೆ. ಅಯ್ಯೋ ಮೇಡಮ್, ನಿಮಗೆ ತುಂಬಾನೇ ಶಾಕ್ ಆಯ್ತು ಅಂತ ಅನ್ಸುತ್ತೆ, ನನ್ನನ್ನ ಕೈ ಕೊಟ್ಟು ಓದೋರಿಗೆ ಶಾಕ್ ಆಗ್ಲೇಬೇಕು ಅಲ್ವಾ, ನೋಡಿ ಒಬ್ರು ಹೋದ್ರೆ ಏನಂತೆ ಇದನ್ನೆಲ್ಲ ಕಲ್ಸ್ಕೊಟ್ಟಿದ್ದಾರೆ, ನೀವು ಈ ತರ ನನ್ನನ್ನ ನೋಡಿ ಶಾಕ್ ಆಗ್ಲೇಬೇಕು ಅಂತ ಹೇಳಿ ಶಂಕರ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಗೌರಿಗೆ ತುಂಬಾನೇ ಶಾಕ್ ಅಂತ ಅನಿಸ್ತಾ ಇರುತ್ತೆ. ಹಾಗೆ ನೀವೇ ಒಂದು ಆ ಒಂದು ಅಂಗಡಿನ ಓಪನ್ ಮಾಡ್ಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಅದು ಆಗೋದಿಲ್ಲ ಅಂತ ಹೇಳಿ ಗೌರಿ ಹೇಳ್ತಾಳೆ. ಅಲ್ಲೇ ಇದ್ದಂತಹ ಎಲ್ಲ ಜನರು ಕೂಡ ಹೌದು ನೀವೇ ಬರ್ಬೇಕು ನೀವೇ ಬರ್ಬೇಕು ಅಂತ ಹೇಳಿ ಕೂಗೋದಿಕ್ಕೆ ಶುರು ಮಾಡ್ತಾರೆ. ಇನ್ನು ಗೌರಿ ಶಂಕರನ ಗುರಾಯಿಸ್ಕೊಂಡು ನಿಂತ್ಕೊಂಡಿರ್ತಾರೆ. ಏನ್ ಮೇಡಮ್ ನೀವು ಶಂಕರ, ನಾನ್ ಹೇಳ್ತಾ ಇದ್ದೀನಿ, ನಾನು ಹಾಸನದಲ್ಲಿ ನಮ್ಮೂರಲ್ಲಿ ಹೇಳ್ತಾ ಇದ್ದೀನಿ, ನಮ್ಮ ಜನಗಳನ್ನ ನಾನು ಕಾಪಾಡ್ಕೊಳ್ತೀನಿ ಅಂತ. ಅದೇ ರೀತಿ ನೀವು ಕೂಡ ನನಗೆ ಸಪೋರ್ಟ್ ಮಾಡ್ಬೇಕಪ್ಪ, ನೀವ್ ಹಾಕಿರೋ ಬೀಗನ ನೀವೇ ತೆಗಿಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇನ್ನು ಅಲ್ಲೇ ಇದ್ದಂತಹ ಇನ್ಸ್ಪೆಕ್ಟರ್ ಕೂಡ, ಮೇಡಮ್ ಈಗಾಗಲೇ ನಿಮ್ಮ ಆ, ಹೆಸರನ್ನ ಹಾಳು ಮಾಡ್ಬೇಕು ಅಂತ ಹೇಳಿ ಪೇಪರ್ ಅಲ್ಲಿ ಕೆಟ್ಟ ಕೆಟ್ಟ ಬರ್ತಾ ಇದೆ ಮೇಡಮ್, ಇವಾಗ ನೀವೇ ಹೋಗಿ ತೆಗೆಯೋದು ವಾಸಿ ಮೇಡಮ್ ಅಂತ ಹೇಳಿ ಹೇಳ್ತಾನೆ. ಸರಿ ಆಯ್ತು ಬರ್ತೀನಿ ಅಂತ ಹೇಳ್ಬಿಟ್ಟು ಅದನ್ನ ಕೇಳಿಸ್ಕೊಂಡು ಶಂಕರ ಇದು ಇದು ನಮ್ಮ ಮೇಡಮ್ ಅವ್ರ ಅಂತಂದ್ರೆ ಈಗ ಬರ್ಬೇಕು ದಾರಿಗೆ ಅಂತ ಹೇಳ್ಕೊಂಡು ಮತ್ತೆ ಹಿಂದೆ ಹೋಗಿ ಜೀಪ್ ಮೇಲೆ ಕುತ್ಕೊಳ್ತಾನೆ. ಅದನ್ನ ನೋಡಿದಂತಹ ಗೌರಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಇನ್ನೊಂದ್ ಕಡೆ ಈ ಗಂಗಾ ಮತ್ತೆ ಈ ಪಾರ್ವತಿ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಏನವ ನಿನಗೆ ಸುಸ್ತಾಗ್ತೈತಾ, ನಿನಗ ಮೂರ್ ತಿಂಗಳಾಗಿದೆ, ನೀನು ತುಂಬಾನೇ ಹುಷಾರಾಗಿರ್ಬೇಕಣವ, ನಾನಿವಾಗ ನಿನಗೆ ಜ್ಯೂಸ್ ಮಾಡ್ಕೊಡ್ತೀನಿ, ಅದನ್ನ ಕುಡಿದ್ಬಿಟ್ಟು ನೀನು ಆರಾಮಾಗಿ ರೆಸ್ಟ್ ಮಾಡವ ಅಂತ ಹೇಳಿ ಈ ಗಂಗನ್ಗೆ ಹೇಳ್ತಾ ಇರ್ತಾರೆ. ಅಲ್ಲಿ ಸುನಂದ ನೋಡ್ತಾ ಇದ್ದಾರೆ ಅಂದಾಗ ನಾನು ಅದಕ್ಕೆ ಈಗೆಲ್ಲ ಮಾತಾಡ್ತಾ ಇರೋದು, ನೀನು ಅದಕ್ಕೆ ಹಿಂಗೆ ಮಾತಾಡು ಅಂತ ಹೇಳಿ ಈ ಪಾರ್ವತಿ ಗೊಸ ಗೊಸ ಅಂತ ಹೇಳಿ ಹೇಳ್ಕೊಡ್ತಾಳೆ. ಅವಳಿಗೆ ಎದ್ದೋದ್ಮೇಲೆ ಅಲ್ಲಿಗೆ ಸುನಂದ ಬರ್ತಾಳೆ. ಗಂಗಾ ನಾನಿನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಏನಕ್ಕ ಏನಕ್ಕ ಅಂತ ಹೇಳಿ ಕೇಳ್ತಾರೆ. ನೀನು ನಿಜವಾಗ್ಲೂ ಬಸ್ರಿ ಆಗಿದ್ಯಾ ಅಂತ ಹೇಳಿ ಕೇಳಿದಾಗ ಯಾಕಕ್ಕ ಹೀಗೆ ಕೇಳ್ತಾ ಇದ್ಯಾ, ನನ್ನ ಮೇಲೆ ಡೌಟ ನಿನಗೆ, ನಾನು ಹೇಳ್ತಾ ಇರೋದು ನಿಜನೇ ಅಂತ ಹೇಳಿದಾಗ ನೋಡು ನಿನ್ ಮೇಲೆ ನಂಬಿಕೆ ಇದೆ ಇಲ್ಲ ಅನ್ನೋ ಪ್ರಶ್ನೆ ನನಗಿಲ್ಲ, ನನಗೆ ಶಂಕರ ಎಂತವನು ಅಂತ ಹೇಳಿ ನನಗೆ ತುಂಬಾ ಚೆನ್ನಾಗ್ ಗೊತ್ತು. ನಾನು ಅವನಿಗೆ ಬರೀ ಹತ್ಕೆ ಅಲ್ಲ, ಅವನ ತಾಯಿ ಜಾಗದಲ್ಲಿ ನಾನಿದ್ದೀನಿ, ತಾಯಿ ತರ ಇದ್ದೀನಿ ನಾನು. ಅವನ ಇವತ್ತಿಂದ ನೋಡ್ತಾ ಇಲ್ಲ, ನಾನು ಸುಮಾರು ವರ್ಷದಿಂದ ನಾನು ಅವನ್ನ ನೋಡ್ತಾ ಇದ್ದೀನಿ. ಅವ್ನ ಎಂತವನು ಅಂತ ಹೇಳಿ ನನಗೆ ಚೆನ್ನಾಗ್ ಗೊತ್ತು. ನನ್ ಶಂಕರ ಯಾವತ್ತಿಗೂ ಕೂಡ ಇಂಥ ತಪ್ಪನ್ನ ಮಾಡೋದಿಕ್ಕೆ ಸಾಧ್ಯನೇ ಇಲ್ಲ, ನನ್ ಶಂಕರ ಎಂತವನು ಅಂತ ನನಗೆ ಚೆನ್ನಾಗ್ ಗೊತ್ತು ಅಂತ ಹೇಳಿ ಸುನಂದ ಹೇಳ್ತಾ ಇರ್ತಾರೆ. ಇವ್ರ ಮಾತನ್ನ ಕೇಳಿಸ್ಕೊಂಡಂತಹ ಗಂಗನಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಗಂಗಾ ನಾನೇನೋ ಪ್ಲಾನ್ ಮಾಡ್ಬೇಕು ಅಂತಂದ್ರೆ ಇವಳೇನೋ ಈ ರೀತಿ ಮಾತಾಡ್ತಾ ಇದ್ದಾಳಲ್ಲ ಅಂತ ಹೇಳ್ಕೊಂಡು ಹಾಗೆ ಅಕ್ಕ ನೋಡಿ ಇದು ಹೇಗಾಯ್ತು ಏನಾಯ್ತು ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಈ ರೀತಿ ಆ, ಹೇಗಾಯ್ತು ಅಂತ ಗೊತ್ತಿಲ್ಲ, ಆಗಿರೋದ್ ಮಾತ್ರ ನಿಜ ಅಂತ ಹೇಳಿ ಹೇಳ್ತಾಳೆ. ಹಾಗೆ ನೀನೇ ಎರಡ್ ಸಲ ಮೂರ್ ಸಲನ ಅವನ ಮೇಲೆ ನೀನಾಗೆ ಬಿದ್ದಿರೋದನ್ನ ನಾನು ನೋಡಿದೀನಿ ಅಂತ ಹೇಳಿ ಹೇಳಿದಾಗ ಅವನು ನನ್ ಗಂಡ ಅಂದ್ಮೇಲೆ ನಾನು ಅವನ ಜೊತೆ ಹಾಗಿರ್ಲೇಬೇಕಲ್ವಾ, ಅದು ತಪ್ಪ ಅಂತ ಹೇಳಿ ಈ ಕಡೆ ಸುನಂದನೇ ಪ್ರಶ್ನೆ ಮಾಡಿದಾಗ ಅದು ತಪ್ಪಲ್ಲ, ಆದ್ರೆ ನೀನ್ ಶಂಕರನ್ ಮೇಲೆ ಕೆಟ್ಟ ಆಪಾದನೆನ ಹೊರಿಸ್ತಾ ಇದೆಯಲ್ಲ ಇದು ತಪ್ಪು ಕಣವ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಈ ಗಂಗಾ ಕೋಪ ಮಾಡ್ಕೊಂಡು ಅಲ್ಲಿಂದ ಇದ್ದು ಹೋಗ್ತಾಳೆ. ಇನ್ನು ಶಂಕರ ಜೀಪ್ ಮೇಲೆ ಕುತ್ಕೊಂಡಿರ್ತಾರೆ. ಈ ಕಡೆ ಗೌರಿ ಹೋಗ್ಬಿಟ್ಟು ತಾನೇ ತನ್ನ ಕೈಯಾರೆ ಹಾಗಿದ್ ಹಾಕಿದಂತಹ ಬೀಗವನ್ನ ಓಪನ್ ಮಾಡ್ತಾಳೆ. ಆಗ ಎಲ್ಲಾ ಜನರು ಸಹ ಸೆಲೆಬ್ರೇಷನ್ ಮೇಲೆ ಸೆಲೆಬ್ರೇಷನ್ ಮಾಡ್ತಾನೆ ಇರ್ತಾರೆ. ಈ ಕಡೆ ಹೂವಿನ ಸುರುಮಳೆನ ಗ- ಸ- ಶಂಕರನ್ ಮೇಲೆ ಸುರಿಸ್ತಾ ಎಲ್ರು ಕೂಡ ಶಂಕರನಿಗೆ ಜೈಕಾರ ಹಾಕ್ತಾ ಇರ್ತಾರೆ. ಅದನ್ನ ನೋಡಿದಂತಹ ಗೌರಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಕೋಪದಲ್ಲಿ ಈ ಕಡೆ ಶಂಕರನ ನೋಡ್ಕೊಂಡು ಹಾಗೆ ನಿಂತ್ಕೊಂಡಿರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ.